ಬೆಂಗಳೂರು ಕೇಂದ್ರ ಬಹಳ ವಿಭಿನ್ನತೆಯನ್ನ ಹೊಂದಿರುವಂತಹ ಈ ಕ್ಷೇತ್ರದಲ್ಲಿ ಮತದಾರರ ನಾಡಿ ಮಿಡಿತ ಹಿಂಗೆ ಅಂತ ಹೇಳಕ್ಕಾಗಲ್ಲ, ಇಂತಹ ಸೆಟ್ ಆಫ್ ಪೀಪಲ್ ಮಾತ್ರ ಇದ್ದಾರೆ ಅಂತ ಹೇಳಕ್ಕಾಗಲ್ಲ, ಇಂತಹ ಜಾತಿಯವರೇ ಹೆಚ್ಚಾಗಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಪ್ರತಿಯೊಂದು ಆಯಾಮದಲ್ಲೂ ವೈವಿಧ್ಯತೆಯಲ್ಲಿ ಏಕತೆ ಅನ್ನೋ ರೀತಿಯಾಗಿ ಇಲ್ಲಿನ ಜನ ಇದ್ದಾರೆ. ಹಾಗಾದ್ರೆ ಇಲ್ಲಿನ ಜನತೆಗೆ, ಇಲ್ಲಿನ ಮತದಾರರಿಗೆ ಒಂದಿಷ್ಟು ಕನೆಕ್ಟಿಂಗ್ ವಿಚಾರಗಳಿದೆ. ಬೆಂಗಳೂರು ಕೇಂದ್ರ ಅಂತ ಬಂದಾಗ್ಲೇನೆ ನೋಡಿ, ಬೆಂಗಳೂರು ಉತ್ತರ ಬೇರೆ, ದಕ್ಷಿಣ ಬೇರೆ, ಅಲ್ಲಿ ಒಂದಷ್ಟು ನಿರ್ಣಾಯಕ ಅಂಶಗಳು ಒಂದು ರೀತಿಯ ಕಾಮನ್ ಆಗಿರುತ್ತೆ. ಬಟ್ ಕೇಂದ್ರ ಅಂತ ಬಂದಾಗ ಬೇರೆ ಬೇರೆ ವಲಯ, ಒಂದೊಂದು ಏರಿಯಾಕ್ಕೂ ಮತ್ತೊಂದು ಏರಿಯಾಕ್ಕೂ ಬಹಳ ಡಿಫರೆನ್ಸ್ ಇದೆ, ಬಹಳ ಮೇಜರ್ ಅಂಶಗಳು ಎಫೆಕ್ಟ್ ಆಗುವಂತಹ ಅಂಶಗಳು. ಯಾಕಂತಂದ್ರೆ ಇಲ್ಲಿ 8 ವಿಧಾನಸಭಾ ಕ್ಷೇತ್ರ ಏನಿದೆ, ಒಂದೊಂದು ಕ್ಷೇತ್ರವೂ ಕೂಡ ಇನ್ನೊಂದು ಕ್ಷೇತ್ರಕ್ಕಿಂತ ಭಿನ್ನ ಅಂತ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಏನು ಸ್ಟ್ರಾಂಗೆಸ್ಟ್ ಮಿನಿಸ್ಟರ್ಗಳು ಕೂಡ ಇದ್ದೇ ಇರ್ತಾರೆ ಬೆಂಗಳೂರಿಗೆ ತಕ್ಕಂತೆ. ಸೊ ಈ ಕ್ಷೇತ್ರದಿಂದ ಆಯ್ಕೆ ಮಾಡಿ ಬಂದವರೇ ಬಹುತೇಕವಾಗಿ ಇರ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಹಾಗಾದ್ರೆ ಒಂದಷ್ಟು ಸಾಮಾಜಿಕ ಅಂಶಗಳು ಮತದಾರರಿಗೆ ಕನೆಕ್ಟಿಂಗ್ ವಿಚಾರಗಳು ಅಂತಿದೆ, ಅದು ಏನು, ಯಾವ ಹಂತ, ಯಾವ ಆಯಾಮ, ಸೊ ಅದನ್ನು ಕೂಡ ನಾವು ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಕನೆಕ್ಟಿಂಗ್ ವಿಚಾರಗಳು ಮತದಾರರಿಗೆ ಏನಪ್ಪಾ ಅಂತಂದ್ರೆ IT BT ಬಹುರಾಷ್ಟ್ರೀಯ ಸಂಸ್ಥೆಗಳು ಹೆಚ್ಚಾಗಿವೆ. ಇಲ್ಲಿ IT BT ಇದೆ, ಬಹುರಾಷ್ಟ್ರೀಯ ಸಂಸ್ಥೆಗಳು ಹೆಚ್ಚಾಗಿದೆ. ಇನ್ನು ಗಾರ್ಮೆಂಟ್ಸು, ಗುಡಿ ಕೈಗಾರಿಕೆ, ಅರೆ ಕೈಗಾರಿಕೆಗಳ ಪ್ರದೇಶ ಬೆಂಗಳೂರು ಸೆಂಟ್ರಲ್. ಇನ್ನು ಕುಡಿಯೋ ನೀರಿನ ವಿಷಯ, ಸ್ವಚ್ಛತೆ ವಿಷಯ, ಒಳಚರಂಡಿ ವಿಷಯ, ಸೌಕರ್ಯ ಕಲ್ಪಿಸಿಲ್ಲ ಅನ್ನೋ ವಿಷಯ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಬೆಂಗಳೂರಿನ ಜನತೆ, ಎಲ್ಲ ವರ್ಗದ ಜನತೆ ಕೂಡ ಇಲ್ಲ ಇದ್ದಾರೆ. IT BTನೂ ನೋಡ್ಬೋದು, ಅದ್ರ ಜೊತೆಗೆ ಗಾರ್ಮೆಂಟ್ಸ್ಗೆ ಹೋಗೋರ್ನು ನೋಡ್ಬೋದು, ಎಲ್ಲ ರೀತಿಯಾದಂತಹ ಜನತೆಯನ್ನು ಕೂಡ ನಾವು ನೋಡ್ಬೋದು. ಇನ್ನು ನೈರ್ಮಲ್ಯ, ಆರೋಗ್ಯ ಕಾಪಾಡೋದೇ ಬಹು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಬೆಂಗಳೂರಿಗೆ ಇರೋದೇ ಈ ದೊಡ್ಡ ಸಮಸ್ಯೆ. ಅದರಲ್ಲೂ ಬೆಂಗಳೂರು ಸೆಂಟ್ರಲಲ್ಲಿ ನೈರ್ಮಲ್ಯ ಕಾಪಾಡೋದು, ಆರೋಗ್ಯ ಕಾಪಾಡೋದು, ಸ್ವಚ್ಛತೆಯನ್ನ ಕಾಪಾಡೋದು ಅದರಲ್ಲೂ ಇಂಪಾರ್ಟೆಂಟ್ ಆಗಿ. ಯಾಕಂದ್ರೆ ಬೆಂಗಳೂರಿನ ಕಸದ ವಿಷಯ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದನ್ನು ನಾವು ಗಮನಿಸಬಹುದು. ಇನ್ನು ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ, ಮಧ್ಯಮ ವರ್ಗದವರು ಕೂಡ ಇದ್ದಾರೆ, ಕೂಲಿ ಕಾರ್ಮಿಕರು ಕೂಡ ಹೆಚ್ಚು ವಾಸ ಮಾಡುವಂತಹ ಕ್ಷೇತ್ರ ಬೆಂಗಳೂರು ಸೆಂಟ್ರಲ್. ಬಡ ಮಧ್ಯಮ ಉದ್ಯೋಗಕ್ಕಾಗಿ ವಲಸಿಗರೇ ಹೆಚ್ಚು. ಅಂದ್ರೆ ಬೇರೆ ಬೇರೆ ಕಡೆಯಿಂದ ಬಂದು ತಮ್ಮ ಜೀವನವನ್ನ ಕಟ್ಕೊಂಡಿದ್ದಾರೆ ಇಲ್ಲಿರುವಂತಹ ಜನ ಅತಿ ಹೆಚ್ಚು. ಒಂದು ಕಣ್ಣೋಡಿ ಎಲ್ಲಾ ಕಡೆಯಿಂದ ಯಾವ ಮಟ್ಟಿಗೆ ವೈವಿಧ್ಯತೆ ಅಂತಂದ್ರೆ, ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದವ್ರು ಹೆಚ್ಚಾಗಿ ಈ ಭಾಗದಲ್ಲಿ ಬೆಂಗಳೂರು ಸೆಂಟ್ರಲ್ ಇದ್ದಾರೆ, ತಮಿಳ್ನಾಡಿಂದ ಬಂದವರಿದ್ದಾರೆ, ಕಟ್ಟಡ ಕಾರ್ಮಿಕರು ವಾಸ ಮಾಡ್ತಾರೆ ಇಲ್ಲಿ ಬಂದು. ಇನ್ನು ಸಂಚಾರ ದಟ್ಟಣೆ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಅಂತ ಹೇಳ್ಬೋದು. ಸಂಚಾರ ದಟ್ಟಣೆ ಮುಕ್ತ ರಸ್ತೆಗಳೇ ಇಲ್ಲ ಇಲ್ಲಿಂಥ ಏರಿಯಾದಲ್ಲಿ, ಇಂಥ ಕ್ಷೇತ್ರದಲ್ಲಿ ಟ್ರಾಫಿಕ್ ಇಲ್ಲಪ್ಪ ಅನ್ನಂಗಿಲ್ಲ, ಎಲ್ಲ ಕಡೆಯಲ್ಲೂ ಕೂಡ ಟ್ರಾಫಿಕ್ ಇದ್ದೇ ಇರುತ್ತೆ. ಹೆಚ್ಚು ದಟ್ಟಣೆಯ ರಸ್ತೆಗಳಿದೆ. ಮೆಟ್ರೋ ರೈಲಿನ ಸಂಪರ್ಕ, ಮೂಲ ಸೌಕರ್ಯಕ್ಕೆ ಆದ್ಯತೆ ಬೇಕಿದೆ ಇಲ್ಲಿ. ಇನ್ನೊಂದಷ್ಟು ಮೆಟ್ರೋ ಸೇವೆಗಳಾಗಿರಬಹುದು, ಮೂಲಭೂತ ಸೌಕರ್ಯಗಳಾಗಿರಬಹುದು, ಇದೆಲ್ಲವೂ ಕೂಡ ಬೇಕಾಗಿದೆ. ಇನ್ನು ಹೊಸ ಸ್ಲಮ್ಗಳ ನಿರ್ಮಾಣ, ಕೊಳಚೆ ಪ್ರದೇಶ ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗ್ಬಿಟ್ಟಿದೆ. ಅಪಾರ್ಟ್ಮೆಂಟ್ಗಳು ವಸತಿ ಸೌಲಭ್ಯಕ್ಕೆ ಹೆಚ್ಚಿನ ಭೂ ಪ್ರದೇಶದ ಬಳಕೆಯಾಗಿದೆ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗತ್ತೆ. ಈ ವಿಚಾರಗಳು ಕನೆಕ್ಟ್ ಆಗುತ್ತೆ ಮತದಾರರಿಗೆ. ಅಂದ್ರೆ ಇಂಥ ಅಂಶಗಳ ಮೇಲೆ ಫೋಕಸ್ ಮಾಡಿದಾರಾ PC Mohan ಅವರು, ಯಾವ ಯಾವೆಲ್ಲ ಸೌಲಭ್ಯಗಳನ್ನು ತಂದಿದ್ದಾರೆ, ಇನ್ನು ಮುಂದೆ ಬರುವಂತಹ ಅಭ್ಯರ್ಥಿ ಏನು ಆಶ್ವಾಸನೆ ಕೊಡ್ತಾರೆ, ಅಂದ್ರೆ BJP Congress ಅಂತ ಬಂದಾಗ ಯಾರು ಹೆಚ್ಚಿನದಾಗಿ ಈ ಜನರಿಗೆ ಈ ಅಂಶಗಳ ಬಗ್ಗೆ ಗಮನ ಹರಿಸ್ತಾರೆ ಅನ್ನೋದನ್ನ ನಾವು ಗಮನ ಹರಿಸ್ಬೇಕಾಗತ್ತೆ. ಎಸ್ ಪ್ರಶೋಭ್, ಈಗ ಏನು ಅಂತಂದ್ರೆ ಒಂದು ಕಡೆ ಬೆಂಗಳೂರು ಸೆಂಟ್ರಲ್ ನಾನು ಈಗಾಗಲೇ ಹೇಳಿದೆ, ಎಲ್ಲ ವರ್ಗದ ಜನತೆ ಕೂಡ ಇದ್ದಾರೆ, ಬಡವರಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ, ಶ್ರೀಮಂತರಿದ್ದಾರೆ. ಆದರೆ ಇಲ್ಲಿ ಯಾವ ಅಂಶಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದೇ ಒಂಥರ ಕನ್ಫ್ಯೂಷನ್ ಅಂತ ಹೇಳ್ಬೋದು, ಅಥವಾ ಒಂದು ಹೈಲಿ ಚಾಲೆಂಜಿಂಗ್ ಅಂತ ಹೇಳ್ಬೋದು. ಏನು ಹೇಳ್ತೀರಿ?
ಸೊ ಈ ಒಂದು ವಿಷಯಗಳನ್ನ ನೋಡೋದಾದ್ರೆ ನಾನು ಫಸ್ಟ್ ಪಾಯಿಂಟ್ ಔಟ್ ಮಾಡೋದು ಟ್ರಾಫಿಕ್. ಯಾಕೆಂತ ಹೇಳಿದ್ರೆ Bengaluru is known as Silicon Valley of India. So ಇಲ್ಲಿ ಮುಖ್ಯವಾಗಿ ಇರುವಂಥದ್ದು IT BT ಕಂಪ್ನಿಗಳು, ಇಲ್ಲಿ ಇರುವಂಥ ಒಂದು ಕಂಪನೀಸ್ಗೆ ಹೋಗುವಂಥ ಎಂಪ್ಲಾಯೀಸ್. ಈಗ ನೀವು ಏನೇ ಹೇಳ್ಬೋದು, ವರ್ಕ್ ಫ್ರಮ್ ಹೋಮ್ ಅನ್ಬೋದು ಅಥವಾ ರಿಮೋಟ್ ವರ್ಕಿಂಗ್ ಆದ್ರೂ ಕೂಡ ಅಲ್ಲಿ ಹೋಗುವಂಥ ಜನಸಂಖ್ಯೆ ಅಥವಾ ಒಂದು ಪಾಪ್ಯುಲೇಷನ್ ತುಂಬಾ ಜಾಸ್ತಿ ಇದೆ. ಸೊ ಈ ಒಂದು ಕಾರಣಕ್ಕೆ ಸಂಚಾರ ಮುಕ್ತ ರಸ್ತೆ ಈವರೆಗೂ ಕೊಡೋಕ್ಕಾಗಿಲ್ಲ. ಟ್ರಾಫಿಕ್ ಪ್ರಾಬ್ಲಮ್ಗೆ ಇವ್ರಿಗೆ ಯಾವುದೇ ರೀತಿ ಸೊಲ್ಯೂಷನ್ ಕೊಡೋಕ್ಕಾಗ್ತಾ ಇಲ್ಲ. ಹೌದು, ಪ್ರಾಕ್ಟಿಕಲ್ ಆಗಿ ಇದು ಪಾಸಿಬಲ್ಲ ಅಲ್ಲ.
ಕರೆಕ್ಟ್,
ಇದಕ್ಕೆ ಪರ್ಯಾಯವಾಗಿ ಏನು ಮಾಡ್ಬೋದಾಗಿತ್ತು? ಇನ್ನಷ್ಟು ಮೆಟ್ರೋ ರೈಲ್ಗಳು ಸಂಪರ್ಕ ಆಗಿರ್ಬೋದು, ಸಬರ್ಬನ್ ಆಗಿರ್ಬೋದು, ಟೈರ್ 2 ಸಿಟೀಸ್ಗೆ. ಯಾಕೆಂತ ಹೇಳಿದ್ರೆ ಒಂದು MP ಒಂದು ಜವಾಬ್ದಾರಿ ಏನಾಗಿರುತ್ತೆ, ಕೇವಲ ಅವರ ಒಂದು ಕ್ಷೇತ್ರದ ಅಭಿವೃದ್ಧಿ ಅಷ್ಟೇ ಅಲ್ಲ, ಪಾಲಿಸಿ ಮೇಕಿಂಗ್ ಮತ್ತು ಒಂದು ಹೊಲಿಸ್ಟಿಕ್ ಅಪ್ರೋಚ್ ಇರಬೇಕು. ಇದು ಈ ಒಂದು ಕಾರಣದಿಂದ ಎಲ್ಲೋ ಒಂದು ಕಡೆ PC Mohan ಅವರು ಪಾರ್ಲಿಮೆಂಟಲ್ಲಿ ಈ ಒಂದು ವಿಷಯದ ಬಗ್ಗೆ ಒಂದಷ್ಟು ಕ್ವಶನ್ಸ್ ರೈಸ್ ಮಾಡಿರೋದು, ಇದರದೆಲ್ಲ ಸಂಖ್ಯೆ ನೋಡ್ತಾ ಇದ್ದಾರೆ ತುಂಬ ಕಡಿಮೆ ಇದೆ.
ಎಕ್ಸಾಕ್ಟ್ಲಿ.
ಅದೇ in comparison with Tejasvi Surya, traffic ಸಮಸ್ಯೆ ಬಗ್ಗೆ ತುಂಬ ಸಾಕಷ್ಟು ವೋಕಲ್ ಆಗಿದ್ರು. ಏನು ಮಾಡ್ಬೋದು ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟಿನ ಒಂದು ಹೆಂಗೆ ಅದಕ್ಕೆ ರಿವೈವ್ ಮಾಡ್ಬೋದು, ಪಬ್ಲಿಕ್ ಟ್ರಾನ್ಸ್ಪೋರ್ಟಿನ ಮಹತ್ವ, ಇದ್ರ ಬಗ್ಗೆ ಎಲ್ಲ ಅವರು ವೋಕಲ್ ಆಗಿದ್ರು. ಮತ್ತು ಅಲ್ಲಿರುವಂಥ ಸ್ಥಳೀಯರ ಜೊತೆ ಮಾತಾಡ್ತಾ ಇದ್ರು. PC Mohan ಇದು ಮಾಡಿದಾರಾ? ಇಲ್ಲ. ಸೊ ಇವೆಲ್ಲ ಒಂದಷ್ಟು ಅಲ್ಲಿರುವಂಥ IT BT ಉದ್ಯೋಗಿಗಳಿಗೆ ಇವ್ರಿಗೆಲ್ಲ ಇದೆಲ್ಲ ಒಂದು ಕಡೆ ಮೈನಸ್ ಪಾಯಿಂಟ್ ಆಗುವಂಥ ಒಂದಷ್ಟು ಚಾನ್ಸಸ್ ಇದೆ. ಇದನ್ನು ಹೊರತುಪಡಿಸಿ ಈಗ ಸದ್ಯಕ್ಕೆ ರಾಜ್ಯದಲ್ಲಿ ಅಥವಾ ಮುಖ್ಯವಾಗಿ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಇದೆ.
ಎಕ್ಸಾಕ್ಟ್ಲಿ.
ಆ ನೀರಿನ ಸಮಸ್ಯೆಗೆ ಬರ, ಈ ಒಂದು ನೀರಿನ ಸಮಸ್ಯೆಗೆ PC Mohan ಏನು ಮಾಡಿದ್ದಾರೆ?
ಬರ.
ಅಥವಾ ಮಳೆ ಜಾಸ್ತಿ ಬಂದಂಥ ಸಂದರ್ಭದಲ್ಲಿ ನಾವು ಪ್ರತಿ ಸತಿನೂ ಮಳೆ ಜಾಸ್ತಿ ಆಗಿದೆ, ಮಹದೇವಪುರ ಈ ಒಂದು ಸುತ್ತಮುತ್ತ ಏರಿಯಾಗಳಲ್ಲಿ ನೀರು ಜಾಸ್ತಿ ಆಗಿದೆ, ಅಲ್ಲಿ ಅಪಾರ್ಟ್ಮೆಂಟ್ ಒಳಗೆ ನೀರು, ಬೋಟಲ್ಲಿ ಹೋಗ್ತಾ ಇದ್ದಾರೆ.
ನೀರು ತುಂಬಿಕೊಳ್ಳುತ್ತೆ.
ಈ ಥರ ನ್ಯೂಸ್ಗೆ ಅವ್ರು ಯಾವ ರೀತಿ ಒಂದು ಸ್ಪಂದನೆ ಮಾಡಿದ್ದಾರೆ, ಆ ಒಂದು ಕ್ಷೇತ್ರಕ್ಕೆ ಹೋಗಿ ಆನ್ ಗ್ರೌಂಡ್ ಆಗಿ ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಇನ್ನೂ ಸಹ ಕ್ವಶನ್ ಆಗೇ ಉಳಿದಿದೆ. ಅವ್ರು ಇದುವರೆಗೂ ಮಾಡಿರಬಹುದು, ಆದರೆ ಅಷ್ಟು ಎಫೆಕ್ಟಿವ್ ಆಗಿ ಮಾಡಿದಾರಾ, ಇದು ಜನಸಾಮಾನ್ಯರಿಗೆ ಒಂದು ರೀಚ್ ಆಗುವಷ್ಟು ಕೆಲಸಗಳನ್ನ ಮಾಡಿದಾರಾ ಅನ್ನೋದು ಈವರೆಗೂ ಉತ್ತರ ಸಿಗ್ತಾ ಇಲ್ಲ ಅಷ್ಟಪ್ಪ.
ಕರೆಕ್ಟ್. ಕರೆಕ್ಟ್. ಇದು ಇದ್ರ ಜೊತೆಗೆ ಏನು ಅಂತಂದ್ರೆ, ಒಂದು ಕಡೆ ನಾವು ನೋಡ್ತಾ ಇದ್ದೀವಿ, ಹೌದು, ಈಗ ಆಲ್ರೆಡಿ PC Mohan ಅವರು 3 ಬಾರಿ ಗೆದ್ದು ಬಂದಿದ್ದಾರೆ, ಒಂದಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಇನ್ನೊಂದು ಕಡೆ ಕೆಳ ಕಡೆಗಳಲ್ಲಿ ಗುರುತಿಸ್ಕೊಂಡಿಲ್ಲ, ಸ್ಥಳೀಯರ ಜೊತೆಗೆ ಇನ್ನೂ ಕೂಡ ಕನೆಕ್ಟಿಂಗು ಬಾಂಡಿಂಗ್ ಇಲ್ಲ ಅನ್ನೋದು. ಅದ್ರ ಜೊತೆ ಜೊತೆಗೆ Congress ಸರ್ಕಾರ ಅಂತಲೂ ಬರೋದಾದ್ರೆ, ಈಗ Mansoor Ali Khan ಅವರು ಹೊಸಬರು ಅನ್ನೋ ಕಾರಣಕ್ಕೆ ನಾವು ಪಕ್ಷವನ್ನ ತೆಗೆದುಕೊಂಡು ನೋಡೋದಾದ್ರೆ ಹೆಂಗೆ ಅಂತಂದ್ರೆ, ಇಲ್ಲೂ ಕೂಡ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಬೆಂಗಳೂರು ಕೇಂದ್ರವನ್ನು ಎಲ್ಲೋ ಇತ್ತೀಚೆಗೆ ಬಂದ Congress ಸರ್ಕಾರ ನಿರ್ಲಕ್ಷ್ಯ ಮಾಡ್ತಿದ್ಯಾ ಅನ್ನೋ ಪ್ರಶ್ನೆ. ಯಾಕಂದ್ರೆ ಅವ್ರ ಬಡ್ಜೆಟ್ ಎಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತಾ ಇರೋದ್ರಿಂದ BBMPಗೆ ಅಂದ್ರೆ ಫಂಡ್ ಕೊಡೋಕ್ಕಾಗ್ತಿಲ್ಲ. ಬೆಂಗಳೂರು ಅಭಿವೃದ್ಧಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಿದ್ದಾರಷ್ಟೇ, ಬಟ್ ಎಷ್ಟರ ಮಟ್ಟಿಗೆ ಒತ್ತು ಕೊಟ್ಟು ಮಾಡ್ತಾ ಇದ್ದಾರೆ ಅನ್ನೋದು ಜನ ಅದನ್ನು ಕೂಡ ಗಮನಿಸ್ತಾರೆ. ಏನ್ ಹೇಳ್ತೀರಿ ಅದಕ್ಕೆ?
ಬ್ರ್ಯಾಂಡ್ ಬೆಂಗಳೂರು ಎಲ್ಲೋ ಒಂದು ಕಡೆ ಒಂದು ಕೇವಲ ಒಂದು ಸ್ಲೋಗನ್ ಆಗಿ ಕಾಣಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಬೆಂಗಳೂರು ಅಂದಿದ ತಕ್ಷಣ ಇಡೀ ದೇಶ ತಿರುಗಿ ನೋಡುತ್ತೆ, ಇದು ವರ್ಲ್ಡ್ ಕ್ಯಾಪಿಟಲ್ ಸಿಟೀಸಲ್ಲಿ ಇದು ಒಂದು. ಆದರೆ ಬೆಂಗಳೂರು ಸೆಂಟ್ರಲ್ ಅನ್ನೋ ಒಂದು ಪ್ರದೇಶನ ಇವರು ಯಾವುದೋ ಸುರಂಗ ಮಾರ್ಗದಲ್ಲಿ ಒಂದಷ್ಟು ರೋಡ್ ನಿರ್ಮಾಣ, ಇದೆಲ್ಲ ಎಷ್ಟು ಫೀಸಬಲ್ ಅನ್ನೋ ಪ್ರಶ್ನೆಗೆ ಇನ್ನೂ ಕೂಡ Congress ಸರ್ಕಾರ ಆಗಿರಲಿ ಅಥವಾ ಯಾವುದೇ ರಾಜಕಾರಣಿ ಆಗಿರಲಿ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ನೀವು ರೋಡ್ ಮಾಡಿದಷ್ಟು ಕಾರು, ಬೈಕು, ಟ್ಯಾಕ್ಸಿಗಳು ಜಾಸ್ತಿ ಆಗತ್ತೆ ಹೊರತು ಟ್ರಾಫಿಕ್ ಸಮಸ್ಯೆಗೆ ಇದು ಸೊಲ್ಯೂಷನ್ ಅಲ್ಲ.
ಕರೆಕ್ಟ್.
ಟ್ರಾಫಿಕ್ ಸಮಸ್ಯೆಗೆ ಸೊಲ್ಯೂಷನ್ ಬೇಕು ಅಂದ್ರೆ ಅದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಒಂದೇ. ಸೊ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಇವ್ರು ಎನ್ಕರೇಜ್ ಮಾಡೋಕ್ಕೆ ಅಥವಾ ಒಂದು ಉತ್ತೇಜನೆ ಕೊಡೋಕ್ಕೆ ಇವ್ರು ಏನು ಕ್ರಮ ಕೈಗೊಂಡಿದ್ದಾರೆ ಅದು ಈವರೆಗೂ ಏನಕ್ಕೆ ಕೈಗೊಂಡಿಲ್ಲ. ಮೆಟ್ರೋ ಆಗ್ತಾ ಇದೆ, ಅದು ಈ ಹಿಂದಿನ ಸರ್ಕಾರ ಇರ್ಬೋದು, ಅದ್ರ ಹಿಂದಿನ ಸರ್ಕಾರ ಆಗಿರ್ಬೋದು, 2006ರಿಂದ ಮೆಟ್ರೋ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆದರೆ ಇನ್ನಷ್ಟು ಪವರ್ಫುಲ್ ಆಗಿ ಮೆಟ್ರೋ ಜೊತೆಗೆ ಒಂದು ಸಬ್ಬರ್ಬನ್ ರೈಲ್ವೇಸು ಅಥವಾ ಒಂದಷ್ಟು ಬಸ್ಸಸ್ ಜಾಸ್ತಿ ಮಾಡೋದಾಗ್ಲಿ, ಇದು ಯಾವುದಕ್ಕೂ ಒಂದು ಎನ್ಕರೇಜ್ಮೆಂಟು ಅಷ್ಟು ಮಟ್ಟಕ್ಕೆ ಕಾಣಿಸ್ತಾ ಇಲ್ಲ. ಇದು ಎಲ್ಲೋ ಒಂದು ಕಡೆ ವಲಸಿಗ ಕಾರ್ಮಿಕರಿಗೂ ಅಷ್ಟೇ, ಮತ್ತು ಅಲ್ಲಿರುವಂಥ ಹೆಚ್ಚಾಗಿ ನೀವು ಹೇಳ್ತಾ ಇದ್ರಿ ವಲಸಿಗ ಕಾರ್ಮಿಕರು ಅಲ್ಲಿ ಜಾಸ್ತಿ ಇದ್ದಾರೆ.
ಹೌದು ಹೌದು ಹೌದು,
ಸೊ ಸುತ್ತಮುತ್ತಲ ಒಂದು ಏರಿಯಾಗಳಲ್ಲಿ ಇರುವಂಥ ಮೈಗ್ರೆಂಟ್ ವರ್ಕರ್ಸ್ಗೆ ಅವ್ರು ರಿಲೇ ಮಾಡುವಂಥದ್ದು ಅಥವಾ ಅವ್ರು ನಂಬಿರುವಂಥದ್ದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಮಾತ್ರ.
ನಿಜ.
ಸೊ ಅವ್ರಿಗೆ ಇದು ಎಷ್ಟು ರೀತಿ ಅವ್ರಿಗೆ ಯಾವ ಥರ ಅವ್ರಿಗೆ ಹೆಲ್ಪ್ ಆಗ್ತಾ ಇದೆ ಅನ್ನೋದು ಈವರೆಗೂ ಉತ್ತರ ಸಿಗ್ತಾ ಇಲ್ಲ. ಸೊ ಎಲ್ಲೋ ಒಂದು ಕಡೆ ಎರಡೂ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಕಳೆದ ಸರ್ಕಾರ, ಈ ಸರ್ಕಾರ, ಎಲ್ಲ ಸರ್ಕಾರಗಳು ಸೇರಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಬೆಂಗಳೂರು ಕೇಂದ್ರಕ್ಕೆ ಯಾವುದೇ ರೀತಿಯ ಒಂದು ಕೊಡುಗೆ ಇಲ್ಲ ಅನ್ನೋದಂದರೆ ತಪ್ಪೇ ಆಗಲ್ಲ ಅಂತ.
ಹ್ಮ್ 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 ಓಕೆ. ಈ ಡಿಫ್ರೆನ್ಸ್ ಏನಿದೆ ಅಂದರೆ, ತೀರಾ ಬಡವರು ಅಂದರೆ ಸ್ಲಮ್ನಲ್ಲಿರೋ ಸ್ಲಮ್ಗಳು ಇದ್ದಾವೆ, ಅಪಾರ್ಟ್ಮೆಂಟ್ಗಳು ಇದ್ದಾವೆ, IT BT ಅವರು ಇದ್ದಾರೆ, ಕಾರ್ಮಿಕರು ಕೂಡ ಇದ್ದಾರೆ, ಗಾರ್ಮೆಂಟ್ಸ್ಗಳಿಗೆ ಹೋಗೋರು ಕೂಡ ಇದ್ದಾರೆ. ಅಂದರೆ ಈ ಥರದ ವೈವಿಧ್ಯಮಯ ಜನತೆ ಅಂತ ಬಂದಾಗ ನಾವು ಯಾರಿಗೆ ಎಷ್ಟರ ಮಟ್ಟಿಗೆ ಒತ್ತು ಕೊಡ್ತೀವಿ ಅನ್ನೋದು, ಯಾಕಂದರೆ ಅಲ್ಲಿ ದೊಡ್ಡ ಚಾಲೆಂಜ್ ಆಗೋದೇ ನೈರ್ಮಲ್ಯ. ನೋಡಿ, ಅಪಾರ್ಟ್ಮೆಂಟ್ಗಳಲ್ಲಿ ಅವ್ರದ್ದೇ ಆದಂಥ ಒಂದು ಕಮ್ಯುನಿಟಿ ಇರುತ್ತೆ, ಮತ್ತೊಂದಿರುತ್ತೆ, ಅವ್ರು ಹೆಂಗೋ. ಬಟ್ ಈ ಸ್ಲಮ್ಗಳಲ್ಲಿ ಅಥವಾ ಸ್ವಚ್ಛತೆ ಅಂತ ಬಂದಾಗ, ಕಸದ ಸಮಸ್ಯೆ ಅಂತ ಬಂದಾಗ ಇದನ್ನ ಬಹಳ ಜವಾಬ್ದಾರಿಯುತವಾಗಿ ನಡೆಸ್ಕೊಳ್ಬೇಕಾಗತ್ತೆ, ಮಾಡಬೇಕಾಗತ್ತೆ. ಬಟ್ ಎಷ್ಟೋ ಕಡೆಗಳಲ್ಲಿ ಇನ್ನು ಬೆಂಗಳೂರು ಸೆಂಟ್ರಲಲ್ಲಿ ಆ ನೈರ್ಮಲೀಕರಣವನ್ನು, ಆ ಸ್ವಚ್ಛತೆಯನ್ನು ಕಾಪಾಡೋದೇ ಒಂದು ಚಾಲೆಂಜಿಂಗ್ ಅನ್ನೋದಾಗಿ, ಅಂದರೆ ಅಷ್ಟರ ಮಟ್ಟಿಗೆ ಚಾಲೆಂಜ್ ಆಗ್ತಿದೆಯಾ ಅಥವಾ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ವಾ ಈ ವಿಚಾರಗಳನ್ನು ಅಂತ ಏನು ಹೇಳ್ತೀರಿ?
ಸ್ವಚ್ಛ ಭಾರತ್ ಅಭಿಯಾನ್ ಆ ಒಂದು ಫ್ಲಾಗ್ಶಿಪ್ ಪ್ರೋಗ್ರಾಮ್ ಅಂತ ಹೇಳ್ಬೋದು BJPಗೆ. ಸಾಕಷ್ಟು ಕಡೆ ಇದೇ ಸ್ವಚ್ಛ ಭಾರತ್ ಅಭಿಯಾನ್ ಸಾಕಷ್ಟು ಚೇಂಜಸ್ ತಂದಿದೆ. ಅದು ಇಂದೋರ್ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಅಲ್ಲಿರುವಂಥ ಲಕ್ನೋ ಆಗಿರ್ಬೋದು, ಇಲ್ಲೆಲ್ಲ ಸಾಕಷ್ಟು ಚೇಂಜಸ್ ಕಾಣಿಸಿದೆ. ಆದರೆ ಬೆಂಗಳೂರು ಕೇಂದ್ರ ಏನಿದೆ, ಇದು ಒಂದು ಸ್ಯಾಚುರೇಟೆಡ್ ಪಾಪ್ಯುಲೇಷನ್ನ ತಲುಪಿದೆ.
ಎಕ್ಸಾಕ್ಟ್ಲಿ, ಹೌದು.
ನಿಮಗೆ ಇನ್ನೂ ಇಲ್ಲಿ ಜನಸಂಖ್ಯೆ ಇನ್ನೂ ಸೇರ್ಸಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಸೊ ಪ್ರಾಕ್ಟಿಕಲಿ ಗೌರ್ಮೆಂಟ್ಗೂ ಸಹ ಇದೊಂದು ದೊಡ್ಡ ಚಾಲೆಂಜು. ಇದಕ್ಕೆ ಗೌರ್ಮೆಂಟ್ ಏನು ಮಾಡ್ಬೋದಾಗಿತ್ತು, ಟೈರ್ 2 ಸಿಟೀಸ್ನ ಎನ್ಕರೇಜ್ ಮಾಡೋದಾಗಿರ್ಬೋದು, ಅಥವಾ ಬಿಡದಿ, ಮೈಸೂರು, ಈ ಒಂದು ಬೆಂಗಳೂರು ಸುತ್ತಮುತ್ತಲಿನ ಒಂದಷ್ಟು ಊರುಗಳನ್ನ ಇಂಪ್ರೂವ್ ಮಾಡಿ ಅಲ್ಲಿ ಒಂದಷ್ಟು ಕಂಪ್ನೀಸ್ಗೆ ಅಥವಾ ಒಂದು ಎನ್ಕರೇಜ್ ಕೊಡುವಂಥ ಒಂದು ಕೆಲಸ ಮಾಡ್ಬೋದಾಯಿತು. ಅದು ಮಾಡಿಲ್ಲ. ಈಗ ವಾಪಸ್ ಬೆಂಗಳೂರು ಕೇಂದ್ರಕ್ಕೆ ಬರೋದಾದರೆ, ಇದು ಮಾಡದೇ ಇರುವಂಥ ಕಾರಣಕ್ಕೆ ಇಲ್ಲಿ ಪಾಪ್ಯುಲೇಷನ್ ಸ್ಯಾಚುರೇಟ್ ಆಗಿದೆ, ಕಸದ ಸಮಸ್ಯೆ ಜಾಸ್ತಿ ಆಗೇ ಆಗತ್ತೆ. ಮತ್ತು ಇದ್ರ ಜೊತೆಗೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್, ಅದು ಒಳ್ಳೆ ರೋಡ್ ಇರ್ಬೋದು ಅಥವಾ ಇರುವಂಥ ಹಾಸ್ಪಿಟಲ್ಸ್ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಒಂದಷ್ಟು ಕೇಂದ್ರ ಸರ್ಕಾರದ ಒಂದಷ್ಟು ಫ್ಲ್ಯಾಗ್ಶಿಪ್ ಹಾಸ್ಪಿಟಲ್ಸ್ ಇದೆ, ಅದು ನಿಮ್ಯಾನ್ಸ್ ಆಗಿರ್ಬೋದು ಅಥವಾ ಕಿದ್ವಾಯ್ ಆಗಿರ್ಬೋದು. ಇದು ಕೇವಲ ಒಂದೇ ಒಂದು ಬ್ರಾಂಚಲ್ಲಿದೆ. ಬೆಂಗಳೂರು ಅತಿ ಹೆಚ್ಚು ಪಾಪ್ಯುಲೇಷನ್ ಹೊಂದಿರುವಂಥ ನಗರ. ಇಲ್ಲಿ ನಿಮಗೆ ಹಾಸ್ಪಿಟಲ್ ಟೂರಿಸಮ್ ಅಥವಾ ಒಂದು ಮೆಡಿಕಲ್ ಟೂರಿಸಮ್ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಕೇವಲ ಒಂದು ನಿಮ್ಯಾನ್ಸ್ ಇಟ್ಕೊಂಡು ಅದರ ಒಂದು ಸಪ್ರೇಟ್ ಒಂದು ಕನ್ಸಲ್ಟಿಂಗ್ ಸೆಂಟರ್ ಮಾಡೋದಾಗಲಿ ಅಥವಾ ಕಿದ್ವಾಯಿನ ಕೀಮೋಥೆರಪಿ ಸೆಂಟರ್ಸ್ನ ಬೇರೆ ಕಡೆ ಒಂದು ಸೆಟಪ್ ಮಾಡೋದಾಗಲಿ, ಈ ಥರ ಒಂದು ಅಭಿವೃದ್ಧಿ ಹೊಂದುವಂಥ ಅಥವಾ ಒಂದು ಈ ಒಂದು ಡಿಸೆಂಟ್ರಲೈಸೇಷನ್ ಕೆಲಸಕ್ಕೆ MP ಆಗಿರ್ಬೋದು ಅಥವಾ ಅಲ್ಲಿನ ಸ್ಥಳೀಯ MLA ಆಗಿರ್ಬೋದು, ಯಾರೂ ಕೂಡ ವಾಯ್ಸ್ ರೈಸ್ ಮಾಡ್ತಾ ಇಲ್ಲ.
ಡಿಸೆಂಟ್ರಲೈಸೇಷನ್ ಆಗ್ತಾ ಇಲ್ಲ ಅಂತ.
ಇವೆಲ್ಲ ಎಲ್ಲೋ ಒಂದು ಕಡೆ ಜನಸಾಮಾನ್ಯರು ಕೂಡ ಅದನ್ನ ಪ್ರಶ್ನೆ ಮಾಡುವಂಥ ಟೈಮ್ ಈಗ ಬಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.